ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಬ್ಲೌಸ್ ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ಬ್ಲೌಸ್ ಕಟಿಂಗ್ ಮಾಡೋದಕ್ಕೆ ನೀವೇನು ತೋಳು ಕಟಿಂಗ್ ಮಾಡ್ತೀರಾ, ಇದು ಬಂದು ಮೇಯ್ನ್ ಬಟ್ಟೆ. ಇದನ್ನು work ಮಾಡಿಸ್ಕೊಂಬಂದಿದ್ದಾರೆ. ಇದು ತುಂಬಾ ಅಷ್ಟು ಚೆನ್ನಾಗಿ work ಮಾಡಿಲ್ಲ ಫ್ರೆಂಡ್ಸ್. ಇದು ಬೇರೆಯವ್ರಿಗೆ ಕೊಟ್ಟು ಅವರೇ ಮಾಡಿಸ್ಕೊಂಬಂದಿರೋದು, ಚೆನ್ನಾಗಿ ಮಾಡಿಸ್ಕೊಂಬಂದಿಲ್ಲ. ಇದು ನೋಡಿ, ನಾನು ಸ್ವಾತಿ ಹತ್ರ ಮಾಡಿಸಿದ್ದು, ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಅಡ್ರೆಸ್ ಕೊಡಿ ಅಂತೀರಾ, ಅವಳು ತುಂಬ ಬ್ಯುಸಿ ಇದ್ದಾಳೆ. ಯಾರು ಯಾರ ಯಾರಿಗೂ ಅಷ್ಟು ರೆಸ್ಪಾನ್ಸ್ ಮಾಡಲ್ಲ. ನಾನು ಇದಕ್ಕೆ ಕೊಟ್ಟಿರೋದು ಸೆವೆನ್ ಹಂಡ್ರೆಡ್ ರುಪೀಸ್. ನೀವು ಜಾಸ್ತಿ ಆಯ್ತೇನೋ ಅನ್ಕೊಬೋದು, ಖಂಡಿತವಾಗ್ಲೂ ಇಲ್ಲ. ಯಾಕಂದರೆ ಇದು ಒಂದು ಬ್ಯಾಕ್ ಪಾರ್ಟು, ಫ್ರಂಟ್ ಪಾರ್ಟ್ ನನಗೆ ಸಿಂಪಲ್ ಆಗೇ ಬೇಕಿತ್ತು. ನಾನು ಆದರೆ ಸ್ಟೋನ್ ಚೈನ್ ಎಲ್ಲ ಹಾಕ್ಸಲ್ಲ, ಬಾಲ್ ಚೈನ್ ಮಾತ್ರ ಹಾಕಿಸ್ತೀನಿ, ಜಡೆಗೆಲ್ಲ ಸಿಗಾಕೊಳ್ಳುತ್ತೆ ಅಂತ. ಇದು ಫ್ರಂಟ್ ಪಾರ್ಟ್. ಇಲ್ಲಿ ಬಂದು ತೋಳಿಗೆ ನಾನು ತುಂಬ ಜಾಸ್ತಿ ಮಾಡ್ತೀನಿ ಅಂದ್ಬಿಟ್ಟು ನನಗೇನು ಇಷ್ಟೊಂದೆಲ್ಲ ಇಷ್ಟ ಇರಲಿಲ್ಲ. ಇದು ನಂದೇ ಬ್ಲೌಸ್ ನೋಡಿ, ಇದು ಫುಲ್ಲು ಬ್ಲೌಸ್ಗೆ ಹೈಲೈಟ್ ಮಾಡಿದ್ದಾಳೆ ತೋಳಿಗೆ, ಸಾರಿ ತೋಳಿಗೆ. ಬೆನ್ನು ಮತ್ತು ಇದು ಫ್ರಂಟು ಸಿಂಪಲ್ ಆಗಿ ಐತೆ. ಇದಕ್ಕೆ ನಾನು ಕೊಟ್ಟಿದ್ದು ಸೆವೆನ್ ಹಂಡ್ರೆಡ್ ರುಪೀಸ್. ಇದಕ್ಕೆ ತ್ರೀ ಹಂಡ್ರೆಡ್ ರುಪೀಸ್ ಹೇಳಿದ್ರು, ಆದರೆ ನಾವು ಯಾವುದೇ ದುಡ್ಡು ಕೊಡಲ್ಲ, ಇದು ಹೊಸ್ ಹೊಸ್ದಾಗಿ ಯಾರೋ ಒಬ್ರು ಮಾಡ್ಕೊಡ್ತೀವಿ ಕೊಡಿ ಅಂತ ಕೇಳಿದ್ರು. ಆದರೆ ವರ್ಕೇನ ಚೆನ್ನಾಗಿದೆ, ಇಲ್ಲ ಅಂತ ನಾನು ಹೇಳಲ್ಲ. ನೋಡಿ, ಸಣ್ಣದಾಗಿ ಮಾಡ್ಕೊಟ್ಟಿದ್ರು, ಆದರೆ ಏನು ಕಾಣಿಸೋದೇ ಇಲ್ಲ, ಅಲ್ಲಿ ವರ್ಕೇ ಕಾಣಿಸಲ್ಲ. ಅದಕ್ಕೆ ನಾವೇನು ಕೊಡಲ್ಲ ಅಂತ ಹೇಳಿದ್ವಿ. ಇನ್ನೇನು ಮಾಡೋಕ್ಕಾಗಲ್ಲ, ಬ್ಲೌಸ್ ಹಾಳಾಗುತ್ತೆ ಅಂತ ಸ್ಟಿಚ್ ಮಾಡ್ಕೊತಾ ಇದ್ದೀವಿ. ಇದು ಕೂಡ ನನ್ನ ಸ್ಟೂಡೆಂಟು, ಹಂಗಾಗಿ ನಾನು ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ಮೊದಲು ನಾನು ಲೈನಿಂಗನ್ನು ಕಟಿಂಗ್ ಮಾಡೋದು ತೋರಿಸ್ತೀನಿ. ಇಲ್ಲಿ ಇವತ್ತು ನಾನು ಯಾವುದೇ ಪ್ರೆಸ್ಸಿಂಗ್ ಈಗ ತಕ್ಷಣಕ್ಕೆ ಮಾಡ್ಕೊತಾ ಇಲ್ಲ, ಯಾಕಂದರೆ ಒಂದು ಸ್ವಲ್ಪ ಯು ಪಿ ಎಸ್ ಹಾಳಾಗಿದೆ. ಹಂಗಾಗಿ ನಾನು ಆಮೇಲೆ ಕಟಿಂಗ್ ಎಲ್ಲ ಆದಮೇಲೆ ನಾನು ಐರನನ್ನು ಮಾಡ್ಕೊತೀನಿ. ನೀವೆಲ್ಲ ಅಂತಿರ್ತೀರ ಐರನ್ ಮಾಡಲ್ಲ ಅಂದ್ರೆ ಚೆನ್ನಾಗಿ ಬರಲ್ಲ ಅಂತ. ನೋಡಿ, ನಾನು ಏನು ಈ ರೀತಿ ಕಟಿಂಗ್ ಮಾಡಿಸ್ಕೊಂಡ್ ಬಂದಿರ್ತೀವಿ, ಉದ್ದ ತೋಳನ್ನು ಅಷ್ಟನ್ನ ಇಟ್ಕೊಬೇಕು. ಇಲ್ಲಿ ತೋಳಿನ ಉದ್ದ ನೋಡ್ಕೊಳ್ಳೋಣ. ತೋಳಿನ ಉದ್ದ ಬಂದು ಇಲ್ಲಿ ಹಾಫ್ ಇಂಚ್ ಬಿಟ್ಕೊಂಡ್ಬಿಡ್ತೀನಿ ನಾನು. ಇದನ್ನ ಕಟ್ ಮಾಡಿ ತೆಗೆದ್ಬಿಡೋಣ, ಯಾಕಂದ್ರೆ ಇದು ಬಂದು ನಮಗೆ ಸರಿ ಇಲ್ಲ ಅಂತ ಕಟ್ ಮಾಡ್ಕೊಂಡಿರೋದು ಅಷ್ಟೇನೆ. ಇಲ್ಲಿ ಹಾಫ್ ಇಂಚ್ ಬಿಟ್ಬಿಡ್ತೀನಿ ನಾನು. ಹಾಫ್ ಇಂಚ್ ಬಿಟ್ಟು ತೋಳಿನ ಉದ್ದ ಎಷ್ಟೈತೆ ರೆಡಿ ಇಟ್ಕೊಳ್ಳೋಣ. ಇಷ್ಟು. ಇಲ್ಲಿಗೂ ಕೂಡ ಸ್ಟಿಚಿಂಗ್ ಎಲ್ಲಿಗೈತೋ ಅಲ್ಲಿಗೆ ಹಾಕೊಂಡು ಇಲ್ಲಿ ನಾನು ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ಮಾರ್ಕ್ ಹಾಕೊಂಡು ಒಂದು ಲೈನ್ ಹಾಕೊಳ್ಳೋಣ. ಲೈನ್ ಮೇಲಕ್ಕೆ ಹಾಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ನಾನು ಈ ರೀತಿ ಒಂದು ತೋಳಿಂದು ಫರ್ಮಾ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ರೀತಿ ಇಟ್ಕೊಳೋದ್ರಿಂದ ನೀವು ಆರಾಮಾಗಿ ಟ್ರೇಸಿಂಗನ್ನು ಮಾಡ್ಕೊಬೋದು. ನೋಡಿ, ಇಲ್ಲಿ ನಾನು ಉದ್ದ ಎಷ್ಟಿದೆಯೋ ಅಷ್ಟಕ್ಕೆ ನೋಡಿಕೊಂಡು ಈ ರೆಗ್ಯುಲರ್ ಇದು ಇದು ರೆಗ್ಯುಲರ್ ಸ್ಲೀವ್ಸ್ದು ಆಗುತ್ತೆ. ನೀವು ಬೇಕು ಅಂದರೆ ಇವಾಗಲೇ ಇದ್ರದ್ದು ಮಾಡ್ಕೊಂಬಿಡ್ಬೋದು, ಫ್ರಂಟ್ ಪಾರ್ಟು ಕೂಡ ಶೇಪನ್ನು ಹಾಕ್ಕೊಂಬಿಡ್ಬೋದು. ಇಲ್ಲಾಂದರೆ ಆಮೇಲೆ ಬೇಕಾದರೂ ಕೂಡ ಹಾಕೊಬೋದು. ನಾನಿಲ್ಲಿ ಒಂದು ಆಮೇಲೆ ಹಾಕ್ಕೊತೀನಿ, ನಿಮಗೆ ತೋರ್ಸೋಕ್ಕೆ ಅಂದ್ಬಿಟ್ಟು ನಾನು ಮಾಡಿಕೊಂಡೆ.
ಈಗ ಇದನ್ನ ಕಟ್ಟಿಂಗ್ ಮಾಡ್ಕೊಳ್ಳೋಣ. ನಮ್ಗೆ ಎಷ್ಟು ಉದ್ದ ಬೇಕಾಗಿರುತ್ತೋ ಅಷ್ಟು ಉದ್ದ ನೋಡ್ಕೊಂಡು ನೀಟಾಗಿ ಶೇಪನ್ನ ಹಾಕೊಂಬಿಡಿ. ಈಗ ನಾವಿಲ್ಲಿ ಅಟ್ಯಾಚ್ ಮಾಡ್ಕೊಬೇಕು, ನೋಡಿದ್ದೀರಾ. ಬ್ಯಾಕ್ ಕಟಿಂಗ್ ಮಾಡೋಣ ಈಗ. ಈಗ ನಾನು ಬ್ಲೌಸ್ ಲೆಂತ್ ಎಷ್ಟಿದೆ, ಫಸ್ಟ್ ಟೈಮ್ ನಾನು ಇವಳದು ಸ್ಟಿಚ್ ಮಾಡ್ತಾ ಇರೋದು, ನನ್ನ ಸ್ಟೂಡೆಂಟ್ ಇದು ಬ್ಲೌಸು. ನನ್ನ ಹತ್ರ ಏನು ಟೈಲರಿಂಗ್ ಕಲಿಯಕ್ಕೆ ಬರ್ತಾಳೆ ಅವಳದು, ಅವಳದು ಸ್ಟಿಚ್ ಮಾಡ್ತಾ ಇದ್ದೀನಿ ನಾನು. ಈಗ ನಾವು ನೋಡೋಣ, ಫಸ್ಟು ಬ್ಲೌಸ್ ಲೆಂತ್ ಇದೆ ಎಷ್ಟಿದೆ ನೋಡೋಣ. ಹದಿನಾಲ್ಕೂವರೆ ಐತೆ ಫ್ರೆಂಡ್ಸ್, ಹದಿನಾಲ್ಕೂವರೆ ಐತೆ. ಹದಿನಾಲ್ಕೂವರೆನೇ ತಗೊತೀನಿ. ಬ್ಯಾಕಲ್ಲಿ ಹದಿನಾಲ್ಕೂವರೆ ಪ್ಲಸ್ ಒಂದು ಇಂಚ್ ಎಕ್ಸ್ಟ್ರಾ ಹದಿನೈದುವರೆ ತಗೊತಾ ಇದ್ದೀನಿ. ಮತ್ತು ಇಲ್ಲಿ ನೆಕ್ಕು ಶೋಲ್ಡರ್ ನಾವೇನು ತಗೊಳೋ ಅಷ್ಟಿಲ್ಲ, ಯಾಕಂದರೆ ಇಲ್ಲಿ ಏನು ಇರುತ್ತೋ ಮೇನ್ ಬಟ್ಟೆ ಅದರಷ್ಟೇ ತಗೊಬೇಕಾಗತ್ತೆ. ಹಂಗಾಗಿ ಈಗ ತೋಳನ್ನು ಕಟ್ ಮಾಡ್ಕೊಂಡು ಎತ್ತಿಟ್ಕೊಳ್ಳೋಣ. ನಾವು ಇದನ್ನ ಏನಾದರೂ ವರ್ಕ್ ಬ್ಲೌಸ್ ಕಟಿಂಗ್ ಮಾಡ್ತೀವಿ ಅಂದರೆ ದಯವಿಟ್ಟು ಮೇನ್ ಬಟ್ಟೆನ ಕಟ್ ಮಾಡಬೇಡಿ, ಅಲ್ಲ ಲೈನಿಂಗ್ ಬಟ್ಟೆ ಕಟ್ ಮಾಡಬೇಡಿ, ಯಾಕಂದರೆ ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ತೋಳನ್ನು ಕಟ್ ಮಾಡ್ಕೊಬೋದಷ್ಟೇ, ಮೇಯ್ನ್ ಬಟ್ಟೆ ಏನು ಕಟ್ ಮಾಡಬೇಡಿ. ಇದನ್ನ ನೀಟಾಗಿ ಕಟ್ ಮಾಡ್ಕೊಬೇಕು. ಮತ್ತು ಲೈನಿಂಗನ್ನು ಆಮೇಲೆ ಅದನ್ನಿಟ್ಟು ಒಂದು ಹಾಫ್ ಹಾಫ್ ಇಂಚು ಎಕ್ಸ್ಟ್ರಾ ಕಟಿಂಗನ್ನು ಮಾಡ್ಕೊಬೇಕಾಗತ್ತೆ. ತೋಳೊಂದು ಪ್ರಾಬ್ಲಮ್ ಇಲ್ಲ, ಕಟ್ ಮಾಡ್ಕೊಬೋದು. ಒಂದು ಸ್ವಲ್ಪ ಇದನ್ನೇ ಎಕ್ಸ್ಟ್ರಾ ನನಗೆ ಕಟ್ ಮಾಡ್ಕೊತೀನಿ, ಯಾಕಂದರೆ ತೋಳು ರೆಡಿ ಕಟ್ ಮಾಡ್ಕೊಂಡಿದ್ದೀವಿ ಆಲ್ರೆಡಿ. ಹಂಗಾಗಿ ಏನು ಫ್ಲವರ್ ಬಂದಿರುತ್ತೆ ಅದು ಕರೆಕ್ಟಾಗಿ ಸೆಂಟ್ರಿಗೆ ಬರೋ ಥರ ನೋಡಿಕೊಂಡು ನಾನು ಗುಂಡ್ಪಿನ್ ಹಾಕ್ಕೊಂಡು ಕಟಿಂಗನ್ನು ಮಾಡ್ಕೊಂಡಿದ್ದೀನಿ. ಈಗ ಇದಾಯಿತು. ಈಗ ನಾವು ಬಾಡಿ ಪಾರ್ಟನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಬಾಡಿ ಪಾರ್ಟ್ ಕಟಿಂಗ್ ಮಾಡ್ಕೊಳ್ಳೋದಕ್ಕೆ ನೋಡಿ ಇಲ್ಲಿ ಬ್ಯಾ ಫ್ರಂಟ್ ಪಾರ್ಟ್ ಕೊಟ್ಟಿದ್ದಾರೆ, ಇಲ್ಲಿ ಬ್ಯಾಕ್ ಪಾರ್ಟ್ ಕೊಟ್ಟಿದ್ದಾರೆ. ಇದಕ್ಕೆ ನೀಟಾಗಿ ಗುಂಡ್ಪಿನ್ ಹಾಕ್ಕೊಳ್ಳಿ. ಇಲ್ಲಿ ಇಟ್ಕೊಂಡು ಕರೆಕ್ಟಾಗಿ ಇಟ್ಕೊಂಡು, ಯಾಕಂದರೆ ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಈ ರೀತಿ ನೀಟಾಗಿ ನೀಟಾಗಿ ಇಟ್ಕೊಳ್ಳಿ. ಮತ್ತು ಇದು ಈ ಬ್ಲೌಸ್ಗಳಿಗೆಲ್ಲ ಏನಪ್ಪ ಅಂದರೆ ನಾವು ಬಾರ್ಡರನ್ನು ಕೊಡೋವಷ್ಟು ಇರಲ್ಲ. ಈಗ ಬ್ಲೌಸ್ ಲೆಂತ್ ಬಂದು ಹದಿನಾಲ್ಕು ಇಂಚಿದೆ ನೋಡಿ. ಹದಿನಾಲ್ಕು ಇಂಚ್ಗೆ ಎಲ್ಲಿಗೆ ಬರುತ್ತೆ ನೋಡ್ಕೊಳ್ಳೋಣ. ಇಲ್ಲಿ ಬಂದು ಹದಿನಾಲ್ಕು ಇಂಚು ರೆಡಿ. ಅಲ್ಲಿಂದ ನಾವು ಒಂದು ಫ್ಲವರ್ ಮೇಲೆ ಒಂದು ಫ್ಲವರ್ ಕೆಳಗೆ ಮಾಡಿಕೊಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲಿಂದ ನಾನು ಕರೆಕ್ಟಾಗಿ ಹಾಕ್ಕೊಂಬಂದೆ ನಾನು.
ಇಲ್ಲಿ ಹಾಫ್ ಇಂಚ್ ಮೇಲ್ಗಡೆ ನಾನು ಮಾರ್ಕಿಂಗನ್ನು ಹಾಕೊತಾ ಇದ್ದೀನಿ. ನಮ್ಮದು ಸ್ಟಿಚಿಂಗಿಗೋಸ್ಕರ ನಾವು ಹಾಕೊಬೇಕಾಗುತ್ತೆ. ಇಲ್ಲಿಂದ ಅವ್ರ ಶೋಲ್ಡರ್ ಎಷ್ಟಿದೆ ಅದಕ್ಕೆ ಮುಕ್ಕಾಲು ಇಂಚ್ ಎಕ್ಸ್ಟ್ರಾ ತೊಗೊತೀನಿ, ಅಲ್ಲ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊತೀನಿ. ಇಲ್ಲಿ ಟೂ ಇಂಚಸ್ ಇದೆ, ಇದು ಆಲ್ರೆಡಿ ರೆಡಿ ಸ್ಟಿಚ್ ಮಾಡಿರ್ತಾರೆ. ನಾವು ನೆಕ್ ಅವಶ್ಯಕತೆ ಎರಡು ಇಂಚ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ತೆಗೆದುಕೊಂಡು ಅಲ್ಲಿಂದ ಹಾಫ್ ಇಂಚಿಗೆ ತೆಗೆದುಕೊಂಡ್ರೆ ನಮ್ಮದು ಕರೆಕ್ಟು ಶೋಲ್ಡರ್ ಸಿಗುತ್ತೆ. ಇಲ್ಲಿಂದ ನಾನು ಆರ್ಮೋಲ್ ಯಾವ ರೀತಿ ನೋಡ್ಕೊಳ್ಳೋದು ಅಂದರೆ, ಏನು ಬ್ಲೌಸ್ ಕೊಟ್ಟಿರ್ತಾರೆ ಕರೆಕ್ಟ್ ಆಗುತ್ತೆ ಅಂತ ಕೊಟ್ಟಾಗ ನೀಟಾಗಿ ಇಟ್ಕೊಳ್ಳೋಣ. ಎಲ್ಲಿಗೆ ಬರುತ್ತೆ ನೋಡ್ಕೊಳ್ಳಿ ಆರ್ಮೋಲು. ಹಂಗೆ ಅಕಸ್ಮಾತ್ ಗೊತ್ತಾಗ್ಲ ಅಂದರೆ ಒಂದು ಗೆರೆ ಎಳ್ಕೊಂಬಿಡಿ, ಈ ರೀತಿ ನೀಟಾಗಿ ಗೆರೆ ಎಳ್ಕೊಂಬಿಟ್ಟು ಎಲ್ಲಿಗೆ ಬರುತ್ತೆ ಅಂತ ನೋಡ್ಕೊಳ್ಳಿ ನೀವು. ಆಲ್ಮೋಸ್ಟ್ ಫೈವ್ ಆ್ಯಂಡ್ ಹಾಫ್ ಆಯ್ತು, ಆದರೆ ಫೈವ್ ಆ್ಯಂಡ್ ಹಾಫ್ ಅವ್ರಿಗೆ ಎಟ್ಕಲ್ಲ. ಸಿಕ್ಸ್ ಇಂಚಸನ್ನು ನಾನು ತೊಗೊತೀನಿ ಫ್ರೆಂಡ್ಸ್, ಯಾಕಂದರೆ ಮೇಲೆ ಹಾಫ್ ಇಂಚು ಸ್ಟಿಚಿಂಗಿಗೆಲ್ಲ ಹೋಗುತ್ತೆ. ಹಂಗಾಗಿ ಸಿಕ್ಸ್ ಇಂಚಸ್ಗೆ ನಾನು ಮಾರ್ಕನ್ನು ಹಾಕಿದ್ದೀನಿ. ಮತ್ತು ಚೆಸ್ಟ್ ಚೆಸ್ಟ್ ನೋಡೋಣ, ಒಂಬತ್ತುವರೆ ಇದೆ, ತರ್ಟಿ ಏಯ್ಟ್ ಇದೆ ಸುತ್ತಳತೆದು. ಒಂಬತ್ತುವರೆಗೆ ನಾನು ಒಂಬತ್ತು ಇಂಚನ್ನು ಬ್ಯಾಕಲ್ಲಿ ತೆಗೆದುಕೊತಾ ಇದ್ದೀನಿ, ಹಾಫ್ ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ. ಮತ್ತು ಟೂ ಇಂಚಸ್ಸು ಮಾರ್ಜಿನ್ಗೋಸ್ಕರ. ನೀವು ಒಂದೂವರೆ ಬೇಕಾದರೂ ಬಿಟ್ಕೊಳ್ಳಿ ಅಥವಾ ಎರಡು ಇಂಚ್ ಬೇಕಾದರೂ ಬಿಟ್ಕೊಳ್ಳಿ. ಬ್ಲೌಸಿನ ಉದ್ದ ಹದಿನಾಲ್ಕೂವರೆ ರೆಡಿ ನೋಡಿ. ಹದಿನೈದು ಇಂಚ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ನಾನು ಇಟ್ಕೊತಾ ಇದ್ದೀನಿ. ಕರೆಕ್ಟಾಗಿ ಈ ಬಾರ್ಡರ್ ಏನಿದೆ ಅಲ್ಲಿಗೆ ಬರ್ತಾ ಇದೆ ನೋಡಿ. ನಾನು ಕಟ್ ಮಾಡಿ ತೆಗೆದ್ಬಿಟ್ಟೆ ಬಾರ್ಡರನ್ನು. ಈಗ ಎದೆ ಸುತ್ತಳತೆ ಕೂಡ ಆಯಿತು. ಇಲ್ಲಿ ನಾವು ಒಂದೂವರೆ ತೆಗೆದುಕೊಳ್ಳೋಣ, ಯಾಕಂದರೆ ಶೋಲ್ಡರ್ ತುಂಬ ಚಿಕ್ಕದು ತೆಗೆದುಕೊಂಡಿರೋದ್ರಿಂದ ಏನು ಈ ಪಾರ್ಟ್ ಇರುತ್ತೆ ಇಲ್ಲಿ ಒಂದೂವರೆ ತೆಗೆದುಕೊಳ್ಳೋಣ. ಒಂದೂವರೆ ಇಂಚ್ಗೆ ನಾನು ಇಲ್ಲಿ ಶೇಪನ್ನು ಕೊಡ್ತಾ ಇದ್ದೀನಿ. ನೀವು ಒಂದು ಕಾಲೆಲ್ಲ ತೆಗೆದುಕೊಂಡ್ರೆ ತುಂಬ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಈ ರೀತಿ ಕಟ್ ಮಾಡ್ಕೊಳ್ಳಿ, ಆವಾಗಲೇ ಚೆನ್ನಾಗಿ ಬರೋದು. ಈಗ ಇದನ್ನು ಕಟ್ ಮಾಡಿ ತೆಗೆದುಬಿಡೋಣ.
ಮತ್ತು ನಾವು ತೋಳಿಗೆ ಬಟ್ಟೆ ಸಹ ಕೊಡಬೇಕು. ತೋಳಿಗೆ ಬಟ್ಟೆನ ಇವೆರಡು ಪೀಸ್ಗಳನ್ನು ಕೊಡ್ಬೋದು. ನೀವು ಯಾವುದೇ ಪೀಸನ್ನು ಕೂಡ ಬಿಸಾಕಕ್ಕೆ ಹೋಗಬೇಡಿ. ಇದು ಬಂದು ಬ್ಯಾಕ್ ಪಾರ್ಟ್ ಮುಗೀತು ನಮ್ಮದು. ಈಗ ಫ್ರಂಟ್ ಪಾರ್ಟ್ ಕಟಿಂಗನ್ನು ಮಾಡ್ಕೊಳ್ಳೋಣ. ಫ್ರಂಟ್ ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡ್ಕೊಳ್ಳೋದಕ್ಕೆ ನೀಟಾಗಿ ಹಿಂಗೆ ಇಟ್ಕೊತಾ ಇದ್ದೀನಿ. ಏನು ಬ್ಯಾಕ್ ಇನ್ನೊಂದು ಲೈನ್ ಇತ್ತು, ಎರಡನ್ನು ಸೇರಿಸಿ ಹಿಂಗೆ ಇಟ್ಕೊಳ್ಳಿ ನೀಟಾಗಿ. ನೆಕ್ಕಿಲ್ಲಿ ನಾವು ತೆಗೆದುಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಫ್ರಂಟಲ್ಲಿ ಏನು ತೆಗೆದುಕೊಂಡ್ವಿ, ಎರಡು ಇಂಚು ಹಾಫ್ ಇಂಚ್ ಎಕ್ಸ್ಟ್ರಾ, ಸೇಮ್ ಎರಡು ಇಂಚು ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊತಾ ಇದ್ದೀನಿ. ಇಲ್ಲೂ ಕೂಡ ಅಷ್ಟೇ, ನೀವು ಹಾಫ್ ಇಂಚ್ ಏನು ನಾವು ಸ್ಟಿಚಿಂಗ್ ಮಾಡೋದಕ್ಕೆ ಬಿಡ್ತೀವಿ ಅಷ್ಟನ್ನು ಮೇಲ್ಗಡೆ ಬಿಟ್ಕೊಳ್ಳಿ. ಇಲ್ಲೂ ಕೂಡ ಡೌನಿಂಗ್ ಆರು ಇಂಚ್ವರೆಗೂ ನಾನು ತೆಗೆದುಕೊತಾ ಇದ್ದೀನಿ ಆರ್ಮೋಲ್. ಇದನ್ನು ಒಂದು ನೀಟಾಗಿ ಒಂದು ಶೇಪ್ ಹಾಕ್ಕೊಳ್ಳೋಣ. ಈಗ ಇಲ್ಲಿಂದ ಒಂದು ಇಂಚ್ಗೆ ಹಾಕ್ಕೊಳ್ಳೋಣ. ಯಾಕೆ ಒಂದು ಇಂಚ್ಗೆ ಹಾಕ್ಕೊತೀರಾ ಅಂದರೆ ಇಲ್ಲಿ ಬ್ರಾಡ್ ತೊಗೊಂಡಿದ್ದಾರೆ ಇವರು, ನೋಡ್ತಾ ಇರ್ಬೋದು. ಹಂಗಾಗಿ ನಾನು ಇಲ್ಲಿ ಕಡಿಮೆ ಬರುತ್ತೆ, ಹಂಗಾಗಿ ನಾನು ಇಲ್ಲಿ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಇದು ನಮ್ಮ ಫ್ರಂಟ್ ಮಾರ್ಕಿಂಗ್ ಆಯಿತು. ಈಗ ಉದ್ದ ಬಂದು plus two and half extra ತೆಗೆದುಕೊಳ್ಳೋಣ. ಹದಿನಾಲ್ಕೂವರೆ ಇತ್ತು, ಹದಿನೈದುವರೆ, ಹದಿನಾರುವರೆ, ಹದಿನೇಳು ಇಂಚು ಅಷ್ಟಕ್ಕೆ ನಾವು ಮಾರ್ಕನ್ನು ಹಾಕ್ಕೊಳ್ಳೋಣ. ಬ್ಲೌಸು ನಿಧಾನಕ್ಕೆ ಕಲೀರಿ, ತೊಂದರೆ ಇಲ್ಲ. ಯಾಕಂದರೆ ಎಷ್ಟು ನಿಧಾನಕ್ಕೆ ನೀಟಾಗಿ ಕಲಿತೀವೋ ಅಷ್ಟು ಚೆನ್ನಾಗಿ ನಾವು ಬ್ಲೌಸ್ ಸ್ಟಿಚಿಂಗ್ ಕಲಿಬಹುದು. ಇಲ್ಲಿಂದ ಎದೆ ಸುತ್ತಳತೆ ಬಂದು ಇವ್ರದ್ದು ಬಂದು ಒಂಬತ್ತುವರೆ ಇರೋದು. ನಾನು ಹಾಫ್ ಇಂಚ್ ಲೂಸಿಂಗ್ ಅಂತ ತೆಗೆದುಕೊಂಡು ಹತ್ತು ಇಂಚನ್ನು ತೆಗೆದುಕೊತಾ ಇದ್ದೀನಿ. ಅಂದರೆ ರೆಡಿ ಹತ್ತು ಇಂಚು ಲೈನ್ ಹೇಳ್ಕೊಳ್ಳೋಣ, ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಮತ್ತೆ ಹೇಳ್ಬೇಕು, ಇವ್ರಿಗೆ ಒಂದು ಸ್ವಲ್ಪ ಹೆವಿ ಚೆಸ್ಟ್ ಇರೋದ್ರಿಂದ ನಾನು ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ತಗೊತಿದ್ದೀನಿ. ಒಂದು ಕಾಲು ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿಗೆ ಬೇಕಾಗಿತ್ತು, ಇಲ್ಲಿಗೆ ತೆಗೆದುಕೊಂಡಿದ್ದೀನಿ. ಬೆಲ್ಟ್ ಪಟ್ಟಿ ಬಂದು ಮೂರು ಇಂಚನ್ನು ಮೂರುವರೆ ಇಂಚನ್ನು ತೆಗೆದುಕೊತಾ ಇದ್ದೀನಿ. ನಾಲ್ಕು ಇಂಚು, ಸಾರಿ ಫ್ರೆಂಡ್ಸ್, ನಾಲ್ಕು ಇಂಚನ್ನು ಬೆಲ್ಟ್ ಪಟ್ಟಿ ತಗೊತಾ ಇದ್ದೀನಿ. ಸೆಂಟ್ರಲ್ಲಿ ಬಂದು ತ್ರೀ ಇಂಚಸ್ಸನ್ನು ಹಾಕ್ಕೊಳ್ಳಿ. ಇಲ್ಲಿ ಬಂದು ತ್ರೀ ಆ್ಯಂಡ್ ಹಾಫನ್ನು ತೆಗೆದುಕೊಳ್ಳಿ. ಈ ಮೂರು ಲೈನ್ಗಳನ್ನು ಸೇರಿಸಿ ನಮ್ಮ ಬೆಲ್ಟ್ ಪಟ್ಟಿ ರೆಡಿ ಆಯಿತು. ಈಗ ನಾವು ಈ ಪಾರ್ಟ್ ಏನಿದೆ ಇಲ್ಲಿ ಸ್ವಲ್ಪ ಒಂದು ಹಾಫ್ ಇಂಚ್ ಮೇಲ್ಗಡೆಗೆ ಹಿಂಗೆ ಮಾರ್ಕ್ ಹಾಕ್ತಾ ಇದ್ದೀನಿ.
ಫಸ್ಟ್ ಡಾಟ್ ಏನಿದೆ ಅದನ್ನು ಮೂರುವರೆಗೆ ನೋಡಿ, ಇಲ್ಲಿಂದ ಒಂದು ಮೂರು ಮೂರು ಇಂಚ್ಗೆ ಹಾಕ್ಕೊತಾ ಇದ್ದೀನಿ. ಮೂರುವರೆಗೆ ತುಂಬ ಇದಾಗ್ಬಿಡುತ್ತೆ. ಮೂರು ಇಂಚ್ಗೊಂದು, ಏನಕ್ಕೆ ಅಂದರೆ ಡಾಟ್ ಹಿಡಿಯೋಕ್ಕೋಸ್ಕರ. ನೋಡಿ, ಇಲ್ಲಿ ಮೂರು ಇಂಚನ್ನು ತೆಗೆದುಕೊಂಡಿದ್ದೀನಿ. ಏನು ಈ ಇದಿತ್ತು ಇಲ್ಲಿಗೆ ಬಂದು ನೀಟಾಗಿ ಇಲ್ಲೂ ಕೂಡ ಒಂದು ಹಾಫ್ ಇಂಚು, ಹಾಫ್ ಇಂಚ್ ಅಷ್ಟೇ, ತುಂಬ ಜಾಸ್ತಿ ಎಲ್ಲ ಬೇಡ. ಈ ರೀತಿ ಕಟ್ ಮಾಡಿ ತೆಗೆದ್ಬಿಡಿ. ನಾನು ಯಾಕಂದರೆ ಡಾಟ್ ಹಿಡಿಯಲ್ಲ, ಅದಕ್ಕೋಸ್ಕರ. ಈ ಪಾಯಿಂಟ್ ಏನಿದೆ ಈ ಪಾಯಿಂಟ್ ಏನಿದೆ ಆ ಪಾಯಿಂಟನ್ನು ಇಟ್ಕೊಂಡು ನೀವು ಇದನ್ನು ಡಾಟನ್ನು ಹಿಡೀರಿ. ನೋಡಿ, ಈ ಕಡೆ ಇದು ಕೂಡ ಅಷ್ಟೇನೆ. ನಾವು ಹೇಳ್ ಸ್ವಲ್ಪ ಹಿಡಿತೀರಾ, ದಯವಿಟ್ಟು ಸ್ವಲ್ಪ ಬೇಡ, ಒಂದು ಮುಕ್ಕಾಲು ಇಂಚ್ವರೆಗೂ ಡಾಟನ್ನು ಹಿಡೀರಿ, ಅವಾಗ ಚೆನ್ನಾಗಿ ಬರುತ್ತೆ. ಈ ರೀತಿ ಇಲ್ಲೊಂದು ಡಾಟು. ಈಗ ಇದನ್ನು ಕಟಿಂಗ್ ಮಾಡೋಣ. ಈಗ ನಾವು ಬೆಡ್ ಪಟ್ಟಿಯನ್ನು ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನೆಕ್ಕು ನೀವು ಯಾವುದೇ ರೀತಿ ಕಟಿಂಗನ್ನು ಮಾಡ್ಕೊಬೇಡಿ. ಒಂದ್ಸಲ ಇಲ್ಲಿ ಚೆಕ್ ಮಾಡೋಣ. ನಾವೇನು ಮಾರ್ಕಿಂಗ್ ಹಾಕಿರ್ತೀವಿ, ಈ ಮಾರ್ಕಿಂಗನ್ನು ತೆಗೆದುಕೊಂಡೋಗಿ ಈ ಮಾರ್ಕಿಂಗ್ ಮೇಲೆ ಕೂರಿಸ್ರಿ. ನೀವು ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ವೇರಿಯೇಷನ್ ಬರ್ತಾ ಐತೆ. ಈ ಕೆಳಗಿನ ಮಾರ್ಕನ್ನು ತೆಗೆದುಕೊಂಡೋಗಿ ಮೇಲಿನ ಮಾರ್ಕ್ ಮೇಲೆ ಕೂರಿಸ್ರಿ, ಅವಾಗ ಒಂದು ಸ್ವಲ್ಪ ವೇರಿಯೇಷನ್ ಬರುತ್ತೆ ನಮಗೆ. ಅದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡೋಣ. ಈಗ ನೋಡಿ, ಕರೆಕ್ಟ್ ಆಯಿತು. ಸ್ವಲ್ಪ ಅಷ್ಟೇ, ತುಂಬ ಅಲ್ಲ. ಇಲ್ಲಿ ಈ ರೀತಿನೇ ಬರುತ್ತೆ, ನೀವೇನು ಇದು ಮಾಡಬೇಡಿ. ನಾವಿಲ್ಲಿ ಡಾಟ್ ಹಿಡಿದಾಗ ಕರೆಕ್ಟಾಗೆ ಬರುತ್ತೆ, ಅದು ಸ್ಟಿಚಿಂಗ್ ಕರೆಕ್ಟಾಗೆ ಬರುತ್ತೆ. ಸ್ಟಿಚಿಂಗ್ ಏನು ವೇರಿಯೇಷನ್ ನಮ್ದಾಗಲ್ಲ. ನೋಡಿ, ಸ್ಟಿಚಿಂಗ್ ಕರೆಕ್ಟಾಗಿ ಬರುತ್ತೆ, ಏನು ವೇರಿಯೇಷನ್ ಆಗಲ್ಲ. ಈಗಿದು ಫ್ರಂಟ್ ಪಾರ್ಟ್ ಆಯಿತು, ಬೆಡ್ ಪಟ್ಟಿ ಕೂಡ ಆಯಿತು.
ಈಗ ನಾವು ಬಾ ಇದನ್ನ ಲೈನಿಂಗನ್ನು ಕಟ್ ಮಾಡ್ಕೊಳ್ಳೋಣ. ಏನು ಇದಿದೆಯೋ ಸೇಮ್ ಪೀಸ್ಗಳನ್ನು ಇಟ್ಕೊಂಡು ಲೈನಿಂಗನ್ನು ಕಟ್ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನು ಇಲ್ಲ. ಬ್ಯಾಕ್ ಪಾರ್ಟ್ ಇಟ್ಬಿಟ್ಟು ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ನೋಡಿ, ಇಲ್ಲಿ ನಾವು ಕರೆಕ್ಟಾಗಿ ಏನು ಅಳತೆ ತೆಗೆದುಕೊಂಡಿದ್ವಿ ಬ್ಯಾಕಲ್ಲಿ ಸೇಮ್ ನೋಡಿ, ಕರೆಕ್ಟಾಗಿ ಸೇಮ್ ಮಾರ್ಕಿಂಗೇ ಆಗಿದೆ. ನಾನು ಇಲ್ಲೊಂದು ಸ್ವಲ್ಪ ಮೇಲ್ಗಡೆಗೆ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಲೈನಿಂಗ್ ಆಗಿದ್ರೆ ನಾನು ಕರೆಕ್ಟಾಗಿ ಕಟ್ ಮಾಡ್ಕೊತಾ ಇದ್ದೆ. ಮೇಯ್ನ್ ಬಟ್ಟೆ ಕರೆಕ್ಟಾಗಿ ಕಟ್ ಮಾಡಿರೋದ್ರಿಂದ ಲೈನಿಂಗನ್ನು ಒಂದು ಸ್ವಲ್ಪ ಎಕ್ಸ್ಟ್ರಾ ನನಗೆ ಕಟ್ ಮಾಡ್ಕೊತೀನಿ. ನೀವು ಯಾವುದಾದ್ರೂ ಸರಿ ಯಾವುದನ್ನು ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀರೋ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ನನಗೆ ಕಟ್ ಮಾಡ್ಕೊಳ್ಳಿ. ಮೇಯ್ನ್ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ರೆ ಮೇಯ್ನ್ ಬಟ್ಟೆನ ಕರೆಕ್ಟಾಗಿ ಮಾಡ್ಕೊಳ್ಳಿ. ಈಗ ನೋಡಿ, ತೋಳಾಯಿತು, ಬೆಲ್ಟ್ ಪಟ್ಟಿ ತೋಳಿಗೆ ಅಥವಾ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗಾಗತ್ತಿದು. ಸ್ವಲ್ಪ ಎಕ್ಸ್ಟ್ರಾ ನನಗೆ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದು ಫ್ರಂಟ್ ಪಾರ್ಟ್, ಫ್ರಂಟ್ ಪಾರ್ಟ್ ಇದು ಬೆಲ್ಟ್ ಪಟ್ಟಿ. ಬೆಲ್ಟ್ ಪಟ್ಟಿ ಇನ್ನೊಂದು ಪೀಸನ್ನು ಕಟ್ ಮಾಡ್ಕೊಬೇಕು, ಕಟ್ ಮಾಡ್ಕೊತೀನಿ. ಡೋರಿ ಡೋರಿ ಮಾಡೋದಕ್ಕೆ ಇದನ್ನು ಯೂಸ್ ಮಾಡ್ಕೊತೀನಿ, ಯಾಕಂದರೆ ಬಟ್ಟೆ ಜಾಸ್ತಿ ಇಲ್ಲ ಫ್ರೆಂಡ್ಸ್, ಹಂಗಾಗಿ ಡೋರಿಗೆ ಇದನ್ನು ಯೂಸ್ ಮಾಡ್ಕೊತೀನಿ. ಮತ್ತು ಇದು ತೋಳು ಬ್ಯಾಕ್ ಪಾರ್ಟು. ಇಷ್ಟೇ, ಯಾವುದೇ ಪೀಸ್ಗಳು ನನಗೆ ಉಳಿಲಿಲ್ಲ. ಇದು ಕೂಡ ತೋಳಿಗಾಗುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಅಡ್ಜಸ್ಟ್ ಮಾಡಿ ಬ್ಲೌಸನ್ನು ಕಟಿಂಗ್ ಮಾಡೋದು work ಬ್ಲೌಸು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದ್ರೂ ಒಂದು ಲೈಕ್ ಮಾಡಿ. Thank you friends.